ಸರ್, ಈಗ ಜೆ ಡಿ ಎಸ್ ಜೊತೆ ಮೈತ್ರಿ ಆಗಿರ್ತಕ್ಕಂಥ ಸೀಟು ಹಂಚಿಕೆ ವಿಚಾರ ಏನಾದ್ರು ಚರ್ಚೆ ಆಗಿದೆಯಾ?
ಇಲ್ಲಿ ತನಕ ಆಗಿದೆ ಯಾವುದೇ ಚರ್ಚೆ ನಮ್ಮ ಹತ್ರ ಆಗಲಿಲ್ಲ. ಯಾಕಂದರೆ ನಮ್ಮ ಹಿರಿಯರು ಪ್ರಧಾನಮಂತ್ರಿಗಳು, ರಾಷ್ಟ್ರೀಯ ಅಧ್ಯಕ್ಷ ಅಂತ ನಡ್ಡಾ ಅವರು, ನಮ್ಮ ಹಿರಿಯರಾದಂಥ ಯಡಿಯೂರಪ್ಪನವರು, ರಾಜ್ಯಾಧ್ಯಕ್ಷರಂಥ ವಿಜೇಂದ್ರ ಅವರು ಎಲ್ಲರೂ ಕೂಡ ಮೈತ್ರಿ ಮಾಡ್ಕೋಬೋದು ಅನ್ನೋಂಥ ಅದು ಸುಳಿವಂತ ನಮಗೆ ಕೊಟ್ಟಾರ. ಆ ಸುಳಿವು ಕೊಟ್ಟ ನಂತರ ಎಲ್ಲ ಹಿರಿಯರು ಜೆ ಡಿ ಎಸ್ ಅವರು ಮತ್ತು ನಮ್ಮ ಬಿ ಜೆ ಪಿಯವರು ಮೈತ್ರಿ ವಿಚಾರದಲ್ಲಿ ಸಾಕಷ್ಟು ಚರ್ಚೆಗಳು ಆಗ್ತಾಯಿದ್ದಾವೆ. ಏ ಏನಾಗಬೇಕು, ಎಷ್ಟು ಕೊಡಬೇಕು ಅನ್ನೋಂಥ ವಿಚಾರ ಬಂದಂಥ ಟೈಮಲ್ಲಿ ಈ ಚುನಾವಣೆ ಮೈತ್ರಿ ಚುನಾವಣೆ ಮಾಡ್ತೀವಿ. J D S Bharatiya Janata Party ಎರಡು ಕೂಡಿ ಮೈತ್ರಿಯ ಚುನಾವಣೆ ಮಾಡ್ತೀವಿ.
sir ತಾವು
ನಮ್ಮ ವಿಶ್ವಾಸ ಇವತ್ತು ಸಂಪೂರ್ಣವಾಗಿ ಇಪ್ಪತ್ತೈದಕ್ಕೂ ಪ್ಲಸ್ ಗೆಲ್ಲಬೇಕನ್ನಂಥದ್ದು. ಇಡೀ ದೇಶದಲ್ಲಿ ಏನು ಈ ಬಾರಿ ನಾಲ್ಕುನೂರಕ್ಕೂ ಹೆಚ್ಚು ಸ್ಥಾನಗಳು, ಮುನ್ನೂರ ಎಪ್ಪತ್ತು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳು ಲೋಕಸಭಾ ಸದಸ್ಯರ ಆಯ್ಕೆ ಆಗಬೇಕು. ಇನ್ನು ನಾಲ್ಕುನೂರಕ್ಕೂ ಹೆಚ್ಚು ಎನ್ ಡಿ ಎ ಅಭ್ಯರ್ಥಿಗಳು ಗೆಲ್ಲಬೇಕನ್ನಂಥ ತೀರ್ಮಾನ ಪ್ರಧಾನಮಂತ್ರಿಗಳು ತೊಗೊಂಡಿರೋ ಕಾರಣ ಈ ಸಾರಿ ನಾಲ್ಕುನೂರಕ್ಕೂ ಹೆಚ್ಚು ಅಭ್ಯರ್ಥಿಗಳು ಎನ್ ಡಿ ಎದಿಂದ ಗೆಲ್ಲಿತೀವಿ ಅನ್ನೋಂಥ ವಿಶ್ವಾಸ ಇದೆ. ಹಂಗಾಗಿ ಕರ್ನಾಟಕದಲ್ಲಿ ಕೂಡ ಇಪ್ಪತ್ತೆಂಟು ಗೆಲ್ಲಬೇಕನ್ನೋಂಥ ಆತ್ಮವಿಶ್ವಾಸ ಇದೆ. ವಿಶ್ವಾಸದೊಂದಿಗೆ ನಾನು ಇಪ್ಪತ್ತೈದು ಪ್ಲಸ್ ಗೆಲ್ಲಿತೀವಿ ಅನ್ನೋಂಥ ವಿಶ್ವಾಸ ನಮ್ಮೆಲ್ಲರಲ್ಲಿ ಇದೆ.
ಸರ್ ತಾವು ಕೂಡ ಸ್ಪರ್ಧೆ ಆಕಾಂಕ್ಷಿಗಳಿದ್ದೀರಾ, ಸೊ ಬಳ್ಳಾರಿಯಿಂದ ಸ್ಪರ್ಧೆ ಮಾಡ್ತೀರಾ?
ಸರ್, ಇನ್ನೊಂದು ಈಗ ಅನುದಾನ.
ಇಲ್ಲಿ ತನಕ ನೋಡ್ರಿ, ಪಾರ್ಟಿ ನಾವೆಲ್ಲರೂ ಕೂಡ ನಿಷ್ಠಾವಂತ ಕಾರ್ಯಕರ್ತರಿದ್ದಂತೆ. ಇವತ್ತು ಇಲ್ಲಿ ತನಕ ಆಗಿದೆ, ಯಾರೇ ನಿಲ್ಲಬೇಕು ಯಾರು ನಿಲ್ಲಬಾರ್ದು ಅನ್ನೋಂಥ ವಿಚಾರ ಬಂದಂಥ ಟೈಮಲ್ಲಿ ಇಲ್ಲಿ ತನಕ ಯಾವುದೇ ಪಾರ್ಟಿ ತೀರ್ಮಾನ ತೊಗೊಂಡಿಲ್ಲ. ಇವತ್ತು ಸದ್ಯಕ್ಕಂತೂ ನಾವು ಪಾರ್ಟಿಯ ನಮ್ಮ ರಾಯಚೂರು, ಬಳ್ಳಾರಿ, ಕೊಪ್ಪಳ, ಚಿತ್ರದುರ್ಗ ಜೊತೆಲಿ ಹಾವೇರಿ, ಬೀದರು, ಕಲಬುರಗಿ ಇವೆಲ್ಲ ಕೂಡ ಮಧ್ಯ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕ ಏನು ಭಾಗದಲ್ಲಿ ಎಂ ಪಿಗಳಿದಾವೋ ಅದನ್ನು ಯಥಾಸ್ಥಿತಿಯಲ್ಲಿ ನಾವು ಯಾವುದೇ ವಿಚಾರವನ್ನು ನಾವು ಅಲ್ಲಿ ಕೂಡ ಕಾಂಗ್ರೆಸ್ ಗೆದ್ದಿಲ್ಲ. ನಾವು ಗೆದ್ದಿರೋದೇನು ಈ ಕಡೆ ಓಲ್ಡ್ ಮೈಸೂರಲ್ಲಿ ಸ್ವಲ್ಪ ಗೆದ್ದಾರ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಮತ್ತು ಯಾವ ಹೈದರಾಬಾದ್ ಕರ್ನಾಟಕದಲ್ಲಿ ಗೆದ್ದಿಲ್ಲ. ಆದರೆ ಯಥಾಸ್ಥಿತಿಯಾಗಿ ನಾವು ಉಳಿಸ್ಕೊಂಡು ಹೋಗುವಂಥ ಕೆಲಸ ನಮ್ಮ ಉತ್ತರ ಕರ್ನಾಟಕ ಜನರು, ಹೈದರಾಬಾದ್ ಕರ್ನಾಟಕ ಜನರು ಮಾಡ್ತಾರೆ.
ಸರ್, ಇನ್ನೊಂದು ಅನುದಾನ ಬಿಡುಗಡೆ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆ ತೋರಿಸ್ತಾ ಇದೆ ಅಂತೇಳಿ ಕಾಂಗ್ರೆಸ್ ಅವರು ಆರೋಪ ಮಾಡ್ತಾ ಇದ್ದಾರೆ.
ನೋಡ್ರಿ, ಭಾಳ ಸ್ಪಷ್ಟವಾಗಿ ನಾವು ಸ್ಪಷ್ಟೀಕರಣ ಕೊಡೋಂಥ ಕೆಲಸ ಮಾಡಿದ್ವಿ. ಎನ್ ಯು ಪಿ ಎ ಸರ್ಕಾರ ಇದ್ದಂಥ ಟೈಮಲ್ಲಿ ಇವತ್ತು ಎಸ್ ಡಿ ಆರ್ ಎಫ್ ಆಗಿರ್ಬೋದು, ಎನ್ ಡಿ ಆರ್ ಎಫ್ ಆಗಿರ್ಬೋದು, ಬರಗಾಲ ಬಂದಂಥ ಆಗಿರ್ಬೋದು, ಫೋರ್ಟೀನ್ತ್ ಫೈನಾನ್ಸ್ ಆಗಿರ್ಬೋದು, ಫಿಫ್ಟೀನ್ತ್ ಫೈನಾನ್ಸ್ ಆಗಿರ್ಬೋದು, ಎಷ್ಟು ಅನುದಾನ ಬಿಡುಗಡೆ ಮಾಡಿದ್ವಿ ಅಂದೇಳಿ ಅವರ ಹತ್ತು ವರ್ಷದ ಅವಧಿಯಲ್ಲಿ ಪ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳಿದ್ದಂಥ ಟೈಮಲ್ಲಿ, ಕಾಂಗ್ರೆಸ್ ಸರ್ಕಾರ ಇದ್ದಂಥ ಟೈಮಲ್ಲಿ ಎಷ್ಟು ಅನುದಾನ ಬಿಡುಗಡೆ ಮಾಡಿದ್ದಾರೆ ಫಿಗರ್ಸ್ ಸಮೇತ ಕೊಟ್ಟಿದ್ವಿ. ಅದೇ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಜಿಯವರು ಹತ್ತು ವರ್ಷಗಳ ಕಾಲ ಅವಧಿಯಲ್ಲಿ ಎಷ್ಟು ಅನುದಾನವನ್ನು ಬಿಡುಗಡೆ ಮಾಡಿದ್ವಿ, ಅದು ನೆರೆಹಾವಳಿ ಎಲ್ಲ ವಿಚಾರ, ಫೋರ್ಟೀನ್ ಫೈನಾನ್ಸು, ಫಿಫ್ಟೀನ್ ಫೈನಾನ್ಸ್ ಎಲ್ಲ ವಿಚಾರದಲ್ಲಿ ಕೂಡ ಎಷ್ಟು ಅನುದಾನ ಬಿಡುಗಡೆ ಮಾಡಿದ್ರು ಭಾಳ ಸ್ಪಷ್ಟವಾಗಿ ಕೊಟ್ಟಿರೋ ಕಾರಣ ಇವತ್ತು ಅವ್ರದ್ದು ನಮ್ಮದು ನೋಡಿದರೆ ಅಜಗಜಾಂತರ ವ್ಯತ್ಯಾಸ. ಸುಮ್ಮನೆ ಏನಂತ ಹೇಳಿದರೆ ಇವತ್ತು ಎಲ್ಲೋ ಒಂದು ಕಡೆ ಎಲ್ಲ ಜನರು ಹಣ ಎಲ್ಲ ಕೂಡ ಪೋಲಾಗಿ ಭ್ರಷ್ಟಾಚಾರ ಮಾಡಿಕೊಂಡು ಎಲ್ಲ ಕೂಡ ನುಂಗಿ ತೇಗಿ ಇವತ್ತು ಎಲ್ಲ ಕೂಡ ಖಜಾನೆ ಖಾಲಿ ಮಾಡ್ಕೊಂಡು ಕುಂತಾರ. ಇವತ್ತು ಎಲ್ಲ ಒಂದು ಕಡೆ ಡೆಲ್ಲಿ ಕಡೆ ಹೋಗಿ ಸಿಂಪತಿ ಗಳಿಸ್ಕೋಬೇಕಂದೇಳಿ ಡೆಲ್ಲಿಗೆ ಹೋಗಿ ಅಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಹಿಂಗಾಗಿ ಅಲ್ಲಿ ಯಾವುದೇ ಸಿಂಪತಿ ಅಲ್ಲಿ ವರ್ಕೌಟ್ ಆಗಲ್ಲ. ಜನರು ಈ ಸಾರಿ ಕರ್ನಾಟಕ ಜನರು ಅವ್ರ ಕೈ ಇಡಲ್ಲ, ಕೈಗೆ ಇವತ್ತು ಮನೆ ಕಳಿಸೋಂಥ ಕೆಲಸ ಮಾಡ್ತಾರೆ. ಇವತ್ತು ಅವ್ರ ನಾಯಕರೆಲ್ಲರೂ ಕೂಡ ಕೊಟ್ಟಂಥ ಮಾತು ಯಾವುದು ಉಳಿಸ್ಕೊಂಡಿಲ್ಲ. ಹಂಗಾಗಿ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಜಿಯವರು ಗೊದ್ದು ದೊಡ್ಡ ಶಕ್ತಿ ಅಂದ್ರಿಗಿನ ಈ ರಾಜ್ಯದಲ್ಲಿ ಇವತ್ತು ಎಲ್ಲ ಜನರು ಇವತ್ತು ಎಲ್ಲ ಜನಾಂಗದವರು ಈ ಸಾರಿ ಕಮಲ ಪಾರ್ಲಿಮೆಂಟ್ ಮೇಲೆ ಬಾವುಟವನ್ನು ಹಾರಿಸುವಂಥ ಕೆಲಸ ಮಾಡ್ತಾರೆ.